ಅಲ್ಲಪ್ಪ, ನೀನ್ ಯಾವ ಚಾರ್ಜ್ ಇದ್ರು ನೀನ್ ನಾನು ಕಮಿಷನ್ ಚೇರ್ಪರ್ಸನ್ ಬಂದಾಗ ನೀ ಇರ್ಬೇಕಪ್ಪ. ನೀ ಎದಕ್ ಹೋದಾಗ ನೀವು ಎಲ್ಲರೂ ಹೋಗ್ಬಿಡ್ತೀರಾ? ಏನ್ ನಿಮ್ದು ನೀವು ಏನ್ ನೀವು ಕೆಲಸ ಮಾಡ್ತೀರಾ ಇಲ್ವಾ? ಹಾ, ಏನ್ ಕ್ಷಮಿಸೋದು? ಅಲ್ಲ ರೀ, ನೀವು ಅಧಿಕಾರಿಗಳಿಲ್ಲ ಅಂತಂದ್ರೆ ನಾನು ಯಾರಿಗೆ ಹೇಳ್ಬೇಕ್ರಿ? ಡಿಸಿನ್ ಕರೀಲ್ಲ ನಾನು? ಇಲ್ಲ, ನಾನು ಹೋಗ್ಬೇಕಾದ್ರೆ ಅವ್ರಿಗೆ ಹೇಳ್ತೀನಿ. ಏನ್ ಸಬ್ಮಿಷನ್ ರೀ? ಯಾವ ಸಬ್ಮಿಷನ್ ಇದ್ರು ಬೇಕಾಗಿಲ್ಲ ನನಗೆ. ನಾನು ಇದ್ಮೇಲೆ ನೀವು ಇರ್ಬೇಕು. ಯಾಕ್ರಿ ಹೋದ್ರಿ ನೀವು? ಯಾಕ್ರಿ ಹೋದ್ರಿ? ನಾನು ರಾತ್ರಿ 10 ಗಂಟೆವರೆಗೂ ಇರ್ತೀನಿ, ನೀವು ಇರ್ಬೇಕ್ರಿ. ಸಬ್ಮಿಷನ್ ಯಾವ ಸಬ್ಮಿಷನ್ ರೀ? ನನಗೆ ಯಾಕ್ರಿ ಸಬ್ಮಿಷನ್ ಬೇಕು? You are suppose to be ರೀ. ನೀವು ಸುಮ್ಮನೆ ಇರ್ರಿ ಸಾಕು. ಯಾರನ್ನಾರು ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾಗಿತ್ತು. ನಾನು ಇಲ್ಲಿ ಇದ್ದಾಗ ನೀವು ಇರ್ಬೇಕ್ರಿ. ಏನ್ರಿ ಎಲ್ಲ ಅಧಿಕಾರಿಗಳು ಈ ತರ ಆದ್ರೆ ಏನ್ರಿ ನಿಮ್ದು? ಎಲ್ಲದಕ್ಕೂ DC phone ಮಾಡ್ಲಾ ನಾನು? ಎಷ್ಟ್ರಿ ನಿಮ್ಗೆ ಜವಾಬ್ದಾರಿ ಇಲ್ವೇನ್ರಿ? ನಿಮಗೆ ಭಯ ಇಲ್ವೇನ್ರಿ? ನಿಮಗೆ ರೂಢಿ ಆಗ್ಬಿಟ್ಟಿದೆ ಅಲ್ವಾ ನಿಮಗೆ? ಇವ್ರ ಹೆಸರು ಬರ್ಕೊಳು, ಸಬ್ಮಿಟ್ ಮಾಡೋಣ.
ಹೇಳಿದ್ವಿ, ಫೊರೆನ್ಸಿಕ್ ತಜ್ಞರು ಬೇಕಾಗುತ್ತೆ ಅಂತ. ಅವಾಗ ಅರೇಂಜ್ ಮಾಡಿದ್ರು, ಬೆಳಗ್ಗೆ ಕರ್ಕೊಂಡ್ಬಂದು ಮಾಡ್ಕೊಟ್ವಿ.
ಸರ್, ನೀವು ಆ ರೀತಿ ಹೇಳಿಲ್ಲ, ನಮಗೆ ಮಾಡೋಕ್ಕೆ ಪ್ರೊಸೆಸ್ ಇಲ್ಲ, ನಾವು ಬರ್ಕೊಡ್ತೀವಿ ಅಂತ ಹೇಳಿದ್ರಿ.
ಹಾಂ, ನಾವು ಹೇಳ ಬರ್ಕೊಟ್ನಲ್ವಾ?
ನೀವು ಬರ್ಕೊಟ್ರಿ ಅಲ್ವಾ?
ಹ್ಞೂ
ಬಟ್ ಮತ್ತೆ ಮಾರನೇ ಬೆಳಗ್ಗೆ ನೀವೇ ಮಾಡಿದ್ರಿ.
ಹಾಂ, ತಜ್ಞರು ಇಲ್ಲಿಗೆ ಕಳಿಸ್ಕೊಟ್ರು.
ಬರ್ಕೊಟ್ಬಿಟ್ಟು ಮತ್ತೆ ಹೆಂಗೆ ನೀವು ಮಾಡಿದ್ರಿ?
ಹಾಂ, ಅವ್ರು ತಜ್ಞರು ಬಂದ್ರಲ್ಲ, ಅವ್ರ ಗೈಡೆನ್ಸ್ ಮಾಡಿ
ಸರಿ ಸರ್, ಈಗ ಬಾಡಿ 3 ದಿನ ಸ್ಮೆಲ್ ಬಂದಿತ್ತು
ತಜ್ಞರು ಕಳಿಸ್ಕೊಟ್ಟಿದ್ರಿಂದ ನಾವು ಮಾಡಿದ್ವಿ. ಆ್ಯಕ್ಚುಲಿ ಅದನ್ನು ಬಾಡಿನ,
ಸರ್. ನೀವು ಆ ಥರ ಹೇಳಲೇ ಇಲ್ಲ ನಮಗೆ ನೈಟು ಮೇಡಮ್, ಆಗಲ್ಲ ಅಂತ ಬರ್ಕೊಟ್ರು.
ಹೌದು, ಫೊರೆನ್ಸಿಕ್ ಆಗಲ್ಲ ಅಂತಲ್ಲ, ಫೊರೆನ್ಸಿಕ್ ತಜ್ಞರಿಂದ ಆಗ್ಬೇಕು ಅಂತ ಬರ್ಕೊಟ್ಟಿದ್ದಾರೆ.
ಮಾಡೋಕ್ಕೆ ಬರಲ್ಲ ನಮಗೆ.
ಸರಿಯಾಗಿ ಕನ್ವೆ ಮಾಡ್ಬೇಕು.
ಇಲ್ಲ, ನಾವು ಪೊಲೀಸ್ ಇನ್ಕ್ವೆಸ್ಟ್ ಕೊಟ್ಟು ಅವ್ರಿಗೆ ತಿಳಿಸಿರ್ತೀವಿ, ಅವ್ರು ತಜ್ಞರು ಮಾಡ್ತಾರೆ.
ಕನ್ವೆ ಮಾಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ.
ನಮ್ಮ ಭಾವನೆ ಹೇಳ್ತೀನಿ, ತಾಯಿ ಮಗು ಎರಡುವೆ.
ಫೊರೆನ್ಸಿಕ್ ತಜ್ಞರಿಂದ ಆಗ್ಬೇಕು ಅಂತ ಬರ್ಕೊಟ್ರೆ, ಅದಕ್ಕೆ ಫೊರೆನ್ಸಿಕ್ ತಜ್ಞರು ಇಲ್ಲೇ ಬಂದ್ರು ಮಾಡ್ಕೊಡ್ತಾರೆ.
ಅಲ್ಲ, ಏನಾಗುತ್ತೆ ಒಂದೇನಂದ್ರೆ ಇಲ್ಲಿ ಡಾಕ್ಟರ್ಸ್ ಕಡಿಮೆ ಇದ್ದಾರೆ.
ಯತ್ನಳ್ಳಿ.
ಇವ್ರೊಬ್ರೇ ಸರ್ಜನ್. ಇವ್ರು ನೋಡಿ, ಇಷ್ಟೊತ್ತಲ್ಲಿ ಕ್ಯಾಶುಯಾಲಿಟಿ ಬಂದ್ರು ಅವರೇ. ಈಗ ನನಗ್ ತೋರ್ಸ್ಬೇಕಾಗಿರೋದು ಅವರೇ. ಈಗ ಅಲ್ಲೆಲ್ಲ ಬಿಟ್ಟು ನನ್ನ ಹಿಂದೆ ಬಂದ್ರು.
ಈಗ ಈಗಲೂ ಪೋಸ್ಟ್ ಮಾರ್ಟಮ್ ಇದೆ, ಮಾಡಕ್ ರೆಡಿ ಇದೀವಾ?
ಇಲ್ಲಿ ಅಲ್ಲೊಂದು ಪೋಸ್ಟ್ ಮಾರ್ಟಮ್ ಇದೆ, ಅಲ್ಲಿ ಎಲ್ಲ ಮಾಡಕ್ಕೆ ಪಾಪ ಇಟ್ಕೊಂಡು ನಾನು ಬಂದಿದ್ದೀನಿ ಅಂತ ಇಲ್ಲಿ ಯಾರು ಶಶಿಧರ್ ಅಂತ ಇನ್ಚಾರ್ಜ್ ಅವ್ರು ಇಲ್ಲದೆ ಇರೋದಕ್ಕೆ ಅವ್ರು ಮಾಡ್ತಾ ಇದ್ದಾರೆ.
ಬಡವರು ಇದ್ದಾರೆ ಪಾಪ.
ಪೋಸ್ಟ್ ಮಾರ್ಟಮ್ ರೂಮಿಂದ ಈಗ ಜಸ್ಟ್ ವಾಪಸ್ ಬಂದ್ರು.
ಅಲ್ಲ ಮೇಡಮ್, ನಮ್ಗೇನು ಗೊತ್ತಾ,
ಈಗ ಅವರು
ಆ ಪ್ರಾಬ್ಲಮ್ ಸಾಲ್ವ್.
ರಿಕ್ವೆಸ್ಟ್ ಆಗಲ್ಲ
ಪೋಸ್ಟ್ ಮಾರ್ಟಮ್ ರೂಮಿಂದ ವಾಪಸ್ ಬಂದ್ರು.
ಅಲ್ಲ ಅಲ್ಲ ನಿಮಿಷ, ಈಗ ಏನಾಗುತ್ತೆ, ಎಲ್ಲ ಡಾಕ್ಟರ್ ಓದ್ ಕಲ್ತಿದ್ದೀವಿ ನಿಮ್ಗೆ ಆಗಲ್ಲ ತಾನೇ ಡೈವರ್ಸಿ.
ಅಂದ್ರೆ ಬೇರೆ ಕಡೆ ತಗೊಂಡೋಗಿ ಮಾಡಿಸ್ಕೋಬೋದಲ್ವಾ?
ನಿಮ್ದೊಂದು ಬದುಕಿದೆ. ಚಿಕ್ಕ ಹುಡುಗಿ ನೀನು, ನನ್ನ ಮಗಳ ವಯಸ್ಸು, ನನ್ನ ಮಗಳ ವಯಸ್ಸು.
ನಮ್ ಗಂಡ ಅದನ್ನು 5 ತಿಂಗಳಾದ್ರೂ ಒಂದು ಫೋನ್ ಮಾಡಿಲ್ಲ.
ಅಲ್ಲ, ಆ ಹುಡುಗನ್ನ ಅವಳ ಕಾಲ್ ಮೇಲೆ ನಿಲ್ಲಿಸೋದು ಬಿಟ್ಟು ನೀವು ಮದುವೆ ಮಾಡಿದೀರಲ್ಲ, ಏನ್ ಬುದ್ಧಿ?
ಅಲ್ಲಿ ಲಾಸ್ಟಲ್ಲಿ
ಅದೇನ್ ಪಾಪ ಮಾಡಿತ್ತು ನೀವು ಹಂಗ್ ತಳ್ಳಿದೀರಾ ನೀವು? ಏನ್ ನೀವು ಮದುವೆ ಮಾಡ್ಬಿಟ್ರೇನೆ ಆಗೋಯ್ತಾ?
ಅವತ್ತು ಅಲ್ಲಿ ಅದಕ್ಕೆ ಕೊಡಪ್ಪ ಅಂದ್ರೆ ಮನೆ ತಗೊಂಡವ ಅಂತ ಕಳಿಸ್ದೆ.
ಒಬ್ಬ ತಂದೆ ಓದ್ಸಿ ಕಾಲ್ ಮೇಲೆ ನಿಲ್ಲಿಸ್ಬೇಕು ಹೆಣ್ಮಗಳನ್ನ.
ಈಸ್ಕೊಡ್ತೀನಿ ಮಾತಾಡ ಆ ಕಡೆ ಬಂದಾಗ.
ನೀವು ಓದ್ತೀನವ? ಹಾ, ನಾನೆಲ್ಲ ಸಪೋರ್ಟ್ ಮಾಡ್ತೀನಿ ನಿನಗೆ. ಫಸ್ಟ್ ಅಡ್ಮಿಷನ್ ಮಾಡಿ ಕಾಲೇಜ್ಗೆ ಹೋಗೋದ್ ಕಲ್ತ್ಕೋ, ಗೊತ್ತಾಯ್ತಾ?
ಕೊಡ್ಸಕ್ ಮಾಡಿದ್ರೆ ಇಲ್ಲಿ ಸ್ಟೇಷನ್ ಅಲ್ಲಿ ಇರುವಂತ ಫೆಸಿಲಿಟಿ ಅಲ್ಲಿ ಇಲ್ಲ ಮೇಡಮ್. ಅವ್ರನ್ನ ವರ್ಗಾವಣೆ ಮಾಡಿಸ್ಬೇಕು ಮೇಡಮ್.
ಮಾಹಿತಿ ಕೊಟ್ಟಿದ್ದೀವಿ, ಹೋಗೋಣ ಮೇಡಮ್.
ಅಷ್ಟು ದೊಡ್ಡ ರೇವತಿ ಮೇಡಮ್ ಅಂತೇಳಿ ಅವ್ರಿಗೆ ಸರಿಯಾದ ತಾಳ್ಮೆನೇ ಇಲ್ಲ ಮೇಡಮ್. ಮಾತಾಡುವಂತ ನಾಲೆಜೇ ಇಲ್ಲ ಅವರಿಗೆ. ಅವ್ರ ಇನ್ಸ್ಪೆಕ್ಟರ್ ನಾನು ಬೇಜಾರು ಮಾಡ್ಕೋಬಾರ್ದು, ಯಾರಾದ್ರು ಇವ್ರು ಇದ್ದಾರೆ ಗೌರವ ಕೊಟ್ಟು ಯಾವ ರೀತಿ ಮಾತಾಡ್ಸ್ಬೇಕು ಆ ರೀತಿ ಮಾತಾಡಿಸ್ತಾರೆ. ಅವ್ರಿಗೆ ಯಾವ ಒಬ್ಬ ವ್ಯಕ್ತಿ ಹತ್ರ ಯಾವ ರೀತಿ ಮಾತಾಡ್ಬೇಕು ಅಂತ ಒಂದು ಇದೇ ಇಲ್ಲ ಮೇಡಮ್. ಅವ್ರ ಹತ್ರ ಶುಗರ್ ಇದೆ,
ಮತ್ತೆ ಹೇಳಿದ್ರೆ ನಿಮ್ಗೆ BP ಇದೆ, ಶುಗರ್ ಇದೆ, ಮಹಿಳೆ ಇದ್ದೀನಿ, ನೀವು ಮಾತಾಡೋದು ಒಂದು ಅಂದ್ಬಿಟ್ಟು
ಕ್ವಾಲಿಟಿ.
ಯಾರನ್ನ ಕೇಳ್ಬೇಕು ನೀನು ಹಾಸ್ಪಿಟ್ಲಿಗೆ ಬಂದು? ಪಾಪ ಅವರು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರೋರು ಬಿಟ್ಬಿಟ್ಟು ನನ್ನ ಕಂಪನಿ ಮಾಡ್ಬೇಕಾ?
ಹಿಂದೆ ಬನ್ನಿ,
ಹಾ, ಅಲ್ಲ ರೀ, ಒಂದು ವುಮೆನ್ ಕಮಿಷನ್ ಚೇರ್ ಪರ್ಸನ್ ಬರ್ತಾರೆ ಅಂತಂದ್ರೆ 16 ಜಿಲ್ಲೆ ಓಡಾಡಿದೀನಿ ನಾನು.
ತಗೊಳ್ಳಿ ವಿಡಿಯೋ.
ಮೊದಲನೇ ಆಸ್ಪತ್ರೆಯಲ್ಲಿ ನಾನು ಇಷ್ಟೊಂದು ಬೇಜವಾಬ್ದಾರಿ ಇರೋದನ್ನ ನೋಡಿರೋದು ನಾನು. It's okay, I don't want to speak. ಮುಗೀತು, ನಾನು ಹೊರಟೆ. But I will talk to the DC, because ನೀವು ಒಬ್ರು ಆಸ್ಪತ್ರೆ ಇನ್ಚಾರ್ಜ್ ಆಗಿ ನೀವು ಒಬ್ರು ನಮ್ಮ ಹತ್ರ ಇಲ್ಲ ಅಂತಂದ್ರೆ ನೀವು ವೇಟ್ ಮಾಡ್ಬೇಕಾಗಿತ್ರಿ. ನಾವು 9 ಗಂಟೆಗೆ ಬರ್ಲಿ, ನೀವು ಕಾಯ್ಕೊಂಡಿರ್ಬೇಕಿತ್ತು. ನಾನು ಊರ್ ಮತ್ತೆ ಯಾಕೆ ಹೋದ್ರಿ ನೀವು?
ಕಳಿಸಿದ್ದೆ ಮೇಡಮ್ ಅದು. ನೀವು DG ಬನ್ನಿ ಅನ್ನೋಂತ
ಯಾವ DG ಯಾರ್ರಿ?
ಬೆಳಿಗ್ಗೆ ಪ್ರಸಾದ್ ಸರ್ ಬಂದಿದ್ರು ಮೇಡಮ್, ಡಿವಿಷನಲ್ ಜಾಯಿಂಟ್ ಡೈರೆಕ್ಟರ್.
ಯಾರು ಹೇಳ್ರಿ? ಯಾವ ಪ್ರಸಾದ್ ಸರ್? ಬೇಡ, ಕಮಿಷನ್ ಇದ್ರು ಬರ್ರಿ ಅಂತ ಹೇಳಿದ್ರೆ ಮತ್ತೆ ನೀವು ಹೇಳ್ಬೇಕಾಗಿತ್ತು, ನಾವು ಮೇಡಮ್ ಕಾಯ್ತೀನ್ರಿ ಅಂತ ಹೇಳ್ಬೇಕಾಗಿತ್ತು.
ಇಲ್ಲ ಇಲ್ಲ, ಅವ್ರು ಹೇಳಿ ಆ ಥರ ಹೇಳಿಲ್ಲ ಮೇಡಮ್.
ನೀವು ಯಾಕೆ ಹೇಳಲಿಲ್ಲ ಅಂದ್ರೆ ನಿಮ್ಗೆ ಅದ್ರ ಇಂಪಾರ್ಟೆನ್ಸ್ ಗೊತ್ತಿಲ್ಲ.
ಹಿಂದೆ
ನಾನ್ ಬರೋ ಇಂಪಾರ್ಟೆನ್ಸ್ ನಿಮ್ಗೆ ಗೊತ್ತಿಲ್ಲ.
ಆಗಲ್ಲ ಮೇಡಮ್,
ಹಾಗಿದ್ರೆ
ಕಾಣ
ಸಾರಿ ಬೇಡ ನನಗೆ. Why should I need sorry?
ಆಗಲ್ಲ ಮೇಡಮ್. ಅವರು ಬರಕ್ ಕೇಳಿದ್ರಂತ ನಾನು ಹೋಗ್ತಿದ್ದೆ ಮೇಡಮ್.
I don't want. ಯಾಕಪ್ಪ ಯಾಕೆ ಹೋಗ್ತಿದ್ದೆ?
ವಿಡಿಯೋ ಕಳಿಸ್ತಾನೆ.
ನೀ ಹೇಳ್ಬೇಕಿತ್ತು.
ಅದು ಹೇಳ್ಬೇಕಿತ್ತು ಮೇಡಮ್.
ಯಾಕೆ ಹೇಳ ಅಂದ್ರೆ ನಿನಗೆ ಅಲ್ಲಿಗೆ ನಮ್ಮ ಇಂಪಾರ್ಟೆನ್ಸ್ ಅನ್ನೋ ಗೊತ್ತಿಲ್ಲ ನಿಮಗೆ.
ಇಲ್ಲ, ಗೊತ್ತು ಮೇಡಮ್, ಬಟ್
ಗೊತ್ತಿದ್ರೆ ನೀವು ಹೋಗಲ್ಲ. ಈಗ ಯಾಕೆ ಬಂದ್ರಿ? ನಿಮ್ಗೋಸ್ಕರ 6:30ವರೆಗೂ ಆಚೆ ಕಡೆ ಕಾಯ್ಕೊಂಡಿರ್ತೀನಿ ಅನ್ಕೊಂಡ್ರ? I will do my duty, I will do my duty.
ಇಲ್ಲ ಮೇಡಮ್, ಅದಕ್ಕೆ
Shashidhar, Shashidhar or Sridhar? Shashidhar, this attitude doesn't work in government setup.
ಇಲ್ಲ ಮೇಡಮ್, ನಾನು 10 ಇಯರ್ಸಿಂದ ವರ್ಕ್ ಮಾಡ್ತೀನಿ ಮೇಡಮ್. ಈಗ ಇವ್ರು ಜನನೇ ಕೇಳಿ ಮೇಡಮ್,
ಎಲ್ಲ ಕೇಳ್ಕೊಂಡ್ ಬಂದಪ್ಪ, ಇಲ್ಲಿಂದ ಹೋಗಿ ಅಲ್ಲಿಂದ ಕೇಳ್ಕೊಂಡ್ ಬಂದೆ.
10 ಇಯರ್ಸಿಂದ ವರ್ಕ್
ಕೇಳ್ಕೊಂಡ್ ಬರ್ದೆ ಅಂತ ಹೋಗ್ತಾ ಇಲ್ಲಲ್ಲ. ಬಟ್ ಆದ್ರೆ ಒಬ್ರು ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ
ಇರ್ಬೇಕು.
you don't need to be sorry. I am also a doctor. I belong to your community. Being a doctor, if you running an hospital, you doesn't know your own ಏನು ನಾವು ಹೇಗೆ ಒಂದು ಅಡ್ಮಿನಿಸ್ಟ್ರೇಷನ್ ಇದ್ದು ಯಾರಿಗೆ ನಾವು ವೇಟ್ ಮಾಡಬೇಕು ಏನು ಅನ್ನೋದು ಏನು ಇಲ್ಲ. ಹಾಸ್ಪಿಟಲ್ ಎಲ್ಲ ಬಿಟ್ಟು ಹೊರಟು ಬಿಟ್ಟಿದ್ದೀರಾ. ನಾವು ಒಬ್ರು ಕಮಿಷನ್ ಚೇರ್ ಪರ್ಸನ್ ಬರ್ತೀನಿ ಅಂದ್ರೇನೆ ಇರಲ್ಲ ನೀವು. This shows what is your commitment, what is your attitude, ಅಲ್ವೇನಪ್ಪ ಶಶಿಧರ್?
I'm telling you, ನಾನು 16 ಜಿಲ್ಲೆ ಓಡಾಡಿದ್ದೀನಿ.
ಅಲ್ಲಿ ನೋಡಿದೆ madam.
ಮೊದಲನೇ ಆಸ್ಪತ್ರೆ, ಮೊದಲನೇ ಆಸ್ಪತ್ರೆ ಅಲ್ಲ, ಮೊದಲನೇ ಆಸ್ಪತ್ರೆ, ಮೊದಲನೇ ಡಾಕ್ಟ್ರು, ಮೊದಲನೇ ಅಡ್ಮಿನಿಸ್ಟ್ರೇಟಿವ್ ಆಫೀಸರು ಈ ಥರ ಲೆಕ್ಕಕ್ಕೆ ಇಲ್ಲದೆ ಏನೋ ಅನ್ಕೊಂಡು ಹೊರಟು ಬಿಟ್ಟಿರೋದು.
I follow in WhatsApp group also. ಅಲ್ಲ ಮ್ಯಾಮ್, ಅಲ್ಲಿ ಹೋಗೋಣ ಅಂತ ಹೋಗಿದ್ದೆ.
ಇಲ್ಲ, ನೀವು ಯಾವತ್ತು.